ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. Ireland ವಿರುದ್ಧ ಭಾರತದ ಮೊದಲ ಟಿ ಟ್ವೆಂಟಿ ವಿಶ್ವಕಪ್ ಹೇಗಿರಲಿದೆ? ಜೂನ್ ಐದನೇ ತಾರೀಕು ನ್ಯೂಯಾರ್ಕಲ್ಲಿ ಈ ಒಂದು ಪಂದ್ಯ ನಡೆಯುತ್ತಿದೆ. ವಾರ್ಮ್ ಅಪ್ ಮ್ಯಾಚಲ್ಲಿ ನಮ್ಮ ಭಾರತ ಬಾಂಗ್ಲಾದೇಶ್ ಅವರನ್ನ ಸೋಲಿಸಿದ್ದಾರೆ. ಇನ್ನು ಐರ್ಲೆಂಡ್ ಸೋಲಿಸೋದು ಪಕ್ಕ ಈಸಿ ಅಂತಾನೆ ಹೇಳ್ತೀನಿ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ನಮ್ಮ ತಂಡದ ಪ್ಲೇಯಿಂಗ್ ಇಲೆವೆನ್ ಹೇಗಿರಲಿದೆ ಇಲ್ಲಿದೆ ನೋಡಿ. Best team India playing eleven. Opening ಅಲ್ಲಿ ವಿರಾಟ್ ಕೊಹ್ಲಿ ಹಾಗೆ rohitsharma ಅವರು ಬರಬೇಕು. ಇಬ್ರು ಕೂಡ ಬೆಂಕಿಯಾದಂಥ ಪ್ಲೇಯರ್ಸೇ. ನಂಬರ್ ತ್ರೀ ಅಲ್ಲಿ ಸಂಜು ಸ್ಯಾಮ್ಸನ್ ಅವರು ಬರಬೇಕು. ಇಲ್ಲಿ ಸಂಜು ಸ್ಯಾಮ್ಸನ್ ಬೇಡ ಅಂದ್ರೆ ಶಿವಮ್ ದುಬೆ ಅವರನ್ನ ತರ್ಬೋದು. ಸೂರ್ಯಕುಮಾರ್ ಯಾದವ್ ಅವರು ಇರ್ತಾರೆ, ರಿಷಬ್ ಪಂತ್ ಅವರು ಇರ್ತಾರೆ, ಹಾರ್ದಿಕ್ ಪಾಂಡ್ಯ ಅವರು ಇರ್ತಾರೆ. ಹಾಗೆ ಜಡೇಜಾ, ಅಕ್ಷರ್ ಪಟೇಲ್ ಅವರು ಆಡಬೇಕು. ಯಾಕಂದ್ರೆ ಆಲ್ರೌಂಡರ್ ಆಗಿ ಆಡ್ತಾರೆ ಯು ಎಸ್ ಎ ಪಿಚ್ಚಲ್ಲಿ ಅಕ್ಷರ್ ಪಟೇಲ್ ಅವರು. ಕುಲ್ದೀಪ್ ಯಾದವ್ ಅವರು ಬೇಕೇ ಬೇಕು. ಹಾಗೆ ಮೊಹಮ್ಮದ್ ಸಿರಾಜ್ ಹಾಗೂ ಬುಮ್ರಾ ಅವರು ಇದ್ದಾರೆ ಈ ಒಂದು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ. ಇಲ್ಲಿ ಬುಮ್ರಾ, ಸಿರಾಜ್, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ ಆಡಿದ್ರೆ ನಾಲ್ಕು ಫಾಸ್ಟ್ ಬೌಲರ್ಸ್ ಆಗ್ತಾರೆ. ಈ ನಾಲ್ಕು ಫಾಸ್ಟ್ ಬೌಲರ್ಸ್ ಕೂಡ ಸೂಪರ್ ಆಗಿ ಆಡ್ತಾರೆ. ಹಾಗೆ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್ ಮೂರು ಜನ ಸ್ಪಿನ್ನರ್ಸ್ ಕೂಡ ಆಗ್ತಾರೆ. ನಮ್ಮ teamindia ಸೂಪರ್ ಆಗಿರ್ ಆಗಿರಲಿದೆ ಅಂತಾನೆ ಹೇಳ್ತೀನಿ, ಈ ಎಲ್ಲ ಪ್ಲೇಯರ್ಸ್ ಕೂಡ ಆಡಿದ್ರೆ. ಐರ್ಲೆಂಡ್ ತಂಡವು ಚಿಕ್ಕ ತಂಡವಾಗಿದೆ, ಅಷ್ಟೇನು ದೊಡ್ಡದಲ್ಲ. ಅವರು ನಮ್ಮ ತಂಡಕ್ಕೆ ಕಾಂಪಿಟೇಷನ್ನ ಕೂಡ ಕೊಡ್ಬೋದು. ಅದಕ್ಕೆ ಫಸ್ಟ್ ಮ್ಯಾಚ್ ಈಸಿಯಾಗಿ ತಗೊಳೋ ಹಾಗಿಲ್ಲ. ಸ್ವಲ್ಪ ಟಫ್ ಆದ್ರೂ ಕೂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ನ ಕೊಡಬೇಕಾಗತ್ತೆ ನಮ್ಮ teamindia. ರೀಸೆಂಟಾಗಿ ನಡೆದ ವೆಸ್ಟ್ ಇಂಡೀಸ್ ಹಾಗೆ ಪಿ ಎನ್ ಜಿ ಮ್ಯಾಚಲ್ಲಿ ಲಾಸ್ಟ್ವರೆಗೂ ತೊಗೊಂಡು ಹೋದ್ರು. ವೆಸ್ಟ್ ಇಂಡೀಸ್ ಅವರು ಕಷ್ಟಪಟ್ಟು ಒಂದು ಮ್ಯಾಚನ್ನು ಗೆದ್ರು ಅಂತಲೇ ಹೇಳ್ತೀನಿ. ಆದರೆ ನಮ್ಮ teamindia ಹಾಗೆ ಆಡಬಾರ್ದು. ಆದರೆ ಇಂಡಿಯಾ ಬೇಗ ಬೇಗ ಆಡಿ ಟೀಮ್ನ ಗೆಲ್ಲಿಸ್ಬೇಕಾಗತ್ತೆ. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ, ನಮ್ಮ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಹೇಗಿರಬೇಕು ಅಂತ. ಹಾಗೆ ವಿರಾಟ್ ಕೊಹ್ಲಿ ಅವರು ಕೂಡ ಬೆಂಕಿಯಾದಂಥ ಲೆಜೆಂಡ್ ಪ್ಲೇಯರು ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. I P L two thousand twenty ಫೋರಲ್ಲಿ ಬೆಂಕಿ ಪರ್ಫಾರ್ಮೆನ್ಸ್ ಕೊಟ್ಟರು, ಆರೆಂಜ್ ಕ್ಯಾಪ್ ಕೂಡ ತಗೊಂಡಿದ್ದಾರೆ. ಆದರೆ ವಿರಾಟ್ ಕೊಹ್ಲಿ ಅವರು ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಇನ್ನೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸಸ್ನ ಕೊಡಬೇಕಾಗತ್ತೆ. teamindia ವರ್ಲ್ಡ್ ಕಪ್ನ ಗೆಲ್ಲಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಸೂಪರ್ ಪರ್ಫಾರ್ಮೆನ್ಸಸ್ನ ಕೊಡಲೇಬೇಕು ಗುರು. ಇಲ್ಲಿ ನೀವು ಇವಾಗಲೇ ನಮ್ಮ ಒಂದು ಚಾನಲ್ ಡಿ ಫೈರ್ ಗೇಮಿಂಗ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀ ಫ್ರೀಯಾಗಿ ನಾನು ಟಿ ಟ್ವೆಂಟಿ ವಿಶ್ವಕಪ್ ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಹಾಗಾಗಿ ನಮ್ಮ ಒಂದು ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ rohitsharma ಅವರು ಸೂಪರ್ ಆದಂಥ ಪರ್ಫಾರ್ಮೆನ್ಸ್ನ ಕೊಟ್ಟರು. ಹಾಗೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಸೂಪರ್ ಆಗಿ ಆಡಿದ್ರು. ಹಾಗೆ ರಿಷಬ್ ಪಂತ್ ಅವರು ಕೂಡ ಸೂಪರ್ ಆಗಿ ಆಡಿದ್ರು. ಇವಾಗಲೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.